ಇಟ್ಕೊಳ್ಳಿ, ಮೈಕಿಂದ ಹಿಡೀರಿ. ಹೇಳಿ ಮೇಡಮ್.
मैडम, क्या हुआ था वहाँ पे? क्या हुआ था?
ಒಂದ್ ಸೆಕೆಂಡ್.
ಏ, ತಳ್ಬೇಡ್ರಪ್ಪ. ಓ
ಮೇಡಮ್, ಹೇಳಿ ಮೇಡಮ್.
ನಾನು, ನನ್ನ ಹಸ್ಬೆಂಡ್, ನನ್ನ ಮಗ 19ರಿಂದ 24th ವರೆಗೆ ಕಾಶ್ಮೀರ್ ಟ್ರಿಪ್ನ ಬುಕ್ ಮಾಡ್ಕೊಂಡು ಹೋದ್ವಿ. 3 ಡೇಸ್ ಚೆನ್ನಾಗಾಯ್ತು, ಎಲ್ಲ ಟ್ರಿಪ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಫೋರ್ತ್ ಡೇ, ಅಂದರೆ ಏಪ್ರಿಲ್ 22nd, ನಾವು ಪೆಹಲ್ಗಾಮಿಗೆ ಹೋದ್ವಿ. ಅಲ್ಲಿ ತಲುಪೊತ್ತಿಗೆ 12:30 ಆಗಿತ್ತು. ಅಲ್ಲಿ ಮೇಲ್ಗಡೆ ಹೋಗ್ಬೇಕಂದ್ರೆ ನಾವು ಮೂರು ಕುದುರೆ ಹೈರ್ ಮಾಡ್ಕೊಂಡು ಮಿನಿ ಸ್ವಿಟ್ಜರ್ಲ್ಯಾಂಡ್ ಆ ಪಾಯಿಂಟ್ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಹೋಗಿ ಕುದುರೆ ಹಿಡಿದು
ಅಲ್ಲಿ ಕೈ ಹಿಡಿದಾರೆ, ಅಲ್ಲಿ ಕೈ ಹಿಡಿದಾರೆ.
ಸೊ ನಾವು ಫೈರಿಂಗ್ ಸೌಂಡ್ ಅಂತಂದ್ರೆ ಏನೋ ಪಟಾಕಿ ಹೊಡಿತಿದ್ದಾರೆ ಅಂತ ಅನ್ಕೊಂಡ್ವಿ.
ಕೈ ತೆಗೀರಿ.
ಎಲ್ಲರೂ ಇಗ್ನೋರ್ ಮಾಡಿದ್ವಿ. ನೆಕ್ಸ್ಟ್ ಒಂದು 2 ಮಿನಿಟ್ಸ್ ಬಿಟ್ಟು ಮತ್ತೆ ಫೈರಿಂಗ್ ಸೌಂಡ್ ಕೇಳಿಸ್ತು. ನಾವು ಅವಾಗ್ಲೂ ಯಾವುದೋ ಪ್ರಾಣಿಗಳಿಗೆ ಟ್ರೈನಿಂಗ್ ಮಾಡ್ತೀವಿ. ಬಟ್ ಆಮೇಲೆ ಥರ್ಡ್ ಟೈಮ್ ಯಾವಾಗ ಎಲ್ಲ ನೋಡ್ತೀವಿ, ಎಲ್ಲ ಓಡ್ತಾ ಇದ್ದಾರೆ. ಆ ಟೈಮಲ್ಲಿ ಏನಾಯ್ತು, ನಮ್ಮನೆ ನನ್ನ ಮಗನಿಗೆ ಫುಡ್, ಅಂದ್ರೆ ಏನೋ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಹೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ದೆ. ನಾನು ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರ ಫೈರಿಂಗ್
ನೀವು ಈ ಕಡೆ ಬರ್ರಿ.
ಕೈ ಬರ್ತೇನೆ.
ನೀವು ಈ ಕಡೆ ಬರ್ರಿ.
ಅಷ್ಟೊತ್ತಿಗೆ ಜೋರ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗೆ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, was no more. ಅವ್ರು ಒಂದು ನಿಮಿಷನೂ ಬರ್ತಿರ್ಲಿಲ್ಲ.
ಮಾತಾಡಿ, ಮಾತಾಡಿ, ಮಾತಾಡಿ.
ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು. ಉಸಿರು ಇರಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಹೋಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು, ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು, ನನ್ನನ್ನು, ನನ್ನ ಗಂಡನ ಸಾಯಿಸಿದೆಯಲ್ಲ, ನಾನು मेरे पति को मारा है ना, हमें भी मारो, हमें भी मारो ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು "नहीं, ಮೋದಿ को बता दो" ಅಂತ ಹೇಳಿ ಹೋದ. ಆಮೇಲೆ ತುಂಬ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ಕೊಂಡು, ಕೆಲವರಿಗೆಲ್ಲ ಹಣೆಗೆ ಹಣೆಗೆ ಇಲ್ಲಿಗೆ, ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ಆಮೇಲೆ ಯಾವಾಗ್ಲೂ ಗಂಡಸ್ರನ್ನೇ ಟಾರ್ಗೆಟ್ ಮಾಡಿರೋದು. ಅವ್ರು ತುಂಬಾ ಜನ ಸಾಯಿಸ್ಬೇಕು ಅಂತ ಲೆಕ್ಕ ಹಾಕಿದ್ರೆ ಅಲ್ಲಿ ನಮ್ ಎಲ್ಲರನ್ನೂ ಸಾಯಿಸ್ಬೋದಿತ್ತು. ಒಂದ್ 200 ಜನ ಅಂತೂ ಸಾಯ್ತಾ ಇದ್ರು. ಯಾಕಂದ್ರೆ ಒಂದ್ 400 ಜನ ಇದ್ವಿ ನಾವು. ಜಾಸ್ತಿ ಜನ ಸಾಯಿಸ್ಬೇಕು ಅಂತಿದ್ರೆ ಅವ್ರು ಸಾಯಿಸ್ತಾ ಇದ್ರು. ಬಟ್ ನಾವೆಲ್ಲ ಆರಾಮಾಗಲ್ಲಿ, ಆರಾಮಾಗಂದ್ರೆ ಏನ್ ಮಾಡುದು ಅಂತ ತೋಚ್ದೆ ಕಿರ್ಚಿ ಓಡಾಡ್ತಿದೀವಿ. ನಮಗೆ ಏನು ಮಾಡಿಲ್ಲ, ನಮ್ಮ ಅಕ್ಕಪಕ್ಕನೇ ಓಡಾಡ್ತಿದ್ರು ಅವರು. ಬಟ್ ಅವ್ರು ಟಾರ್ಗೆಟ್ ಮಾಡಿರೋದು ಬರೀ ಗಂಡಸ್ರನ್ನ. ಎಸ್ಪೆಷಲಿ ಕೇಳಿದ್ದಾರೆ. ಆಮೇಲೆ ಇವಾಗ ನಾವು ಹೆಂಗಸ್ರು ಹೇಗಿರ್ತೀವಿ ನಮ್ಗೆ ಅದನ್ನ ನೋಡಿ ಇವ್ರು ಹಿಂದೂನ ಏನು ಅಂತ ಒಂದ್ ಇದಾಗಿ ಅದನ್ನು ಇದ್ ಮಾಡಿದ್ದಾರೆ. ನನ್ನ ಹತ್ರ ಬೇರೆ ಯಾರು ಏನು ಮಾತಾಡ್ಲಿಲ್ಲ, ನಾನೇ ಅವ್ರ ಹತ್ರ ಮಾತಾಡಿರೋದು. ಅದ್ಬಿಟ್ಟು ಕೆಲವರಿಗೆಲ್ಲ ಏನೋ ಕ್ವಶನ್ಸ್ ಎಲ್ಲ ಕೇಳಿ ಏನೇನೋ ಮಾಡಿದಾರಂತೆ. ಬಟ್ ನನಗೆ ಆ ಥರ ಆಗಿಲ್ಲ. ಇಷ್ಟು ನಡೆದಿದ್ದು. ಆಮೇಲೆ ಆಕ್ಚುಲಿ 1 ಅವರ್ ಅಲ್ಲಿ ಯಾರು ಹೆಲ್ಪಿಗೆ ಬರ್ಲಿಲ್ಲ. ಅಂದ್ರೆ ಅಲ್ಲಿ ಬರಕ್ಕೂ ಆಗಲ್ಲ. ನಾನು ಅದನ್ನ ಎಕ್ಸ್ಪೆಕ್ಟ್ ಅಂದ್ರೆ ಆಕ್ಚುಲಿ ಮುಂಚೆನೆ ಇರ್ಬೇಕಿತ್ತು ಅಲ್ಲಿ ಸೆಕ್ಯೂರಿಟಿ. ಅದಷ್ಟು ಈಸಿಯಾಗಿ ದಾರಿ ಅಲ್ಲ ಹೋಗಕ್ಕೂ ಬರಕ್ಕೂ ಅಂತದ್ ನೋಡೇನೆ ಟಾರ್ಗೆಟ್ ಮಾಡಿರೋದು. ಬಟ್ ಇನ್ ಮುಂದಾರು ನಾವು ನಮ್ ಸರ್ಕಾರ ನಂಬ್ಕೊಂಡ್ ನಾವು ಹೋಗಿರ್ತೀವಿ. ನನ್ ತರ ತುಂಬಾ ಫ್ಯಾಮಿಲಿ ಸಫರ್ ಪಟ್ಟಿದೆ. ಕಣ್ಣೆದ್ರಿಗೆ ನೋಡಿದೀವಿ, ರಕ್ತ ರಕ್ತ ನೋಡಿದೀವಿ ಅಂದ್ರೆ ಅದು ಹೇಳಲಿಕ್ ಬರೋದಿಲ್ಲ.
ಮೇಡಮ್, ಮೇಡಮ್, ಕೇಂದ್ರ ಸರ್ಕಾರ ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಿದೆ.
ಸಾರಿ,
ಹಾ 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 ಹಾ.
ಅದ್ರ ಬಗ್ಗೆ ನಂಗೆ ಕರೆಕ್ಟ್ ಗೊತ್ತಿಲ್ಲ, ನಾನ್ ನೋಡಿಲ್ಲ. ಆಮೇಲೆ
ಮ್ಯಾಮ್, ಕಡೆಗೆ ಯಾರು ಹೆಲ್ಪ್ ಬಂದ್ರು ಮೇಡಮ್? 1 ಅವರ್ ತನಕ ಯಾರು ಹೆಲ್ಪ್ ಬರ್ಲಿಲ್ಲ, ಆಮೇಲೆ ಯಾರು ಬಂದ್ರು?
ಬರ್ಲಿಲ್ಲ. ಆಮೇಲೆ ಲೋಕಲೈಟ್ಸ್, ಅವರು ಮುಸ್ಲಿಮ್ಸೇನೆ. ಲೋಕಲೈಟ್ಸ್ ಇಬ್ರು, 4 ಜನ ಬಂದ್ರು. ಇಬ್ರು ಅಲ್ಲಿ ಮೇಲ್ಗಡೆನೆ ಇದ್ರು. ಇನ್ನ ಇಬ್ರು ನನ್ನನ್ನು ನನ್ನ ಮಗನ ಕೆಳಗ್ ಕರ್ಕೊಂಬಂದ್ ಹಾಸ್ಪಿಟಲ್ ಅವ್ರಿಗೆ ಬಿಟ್ರು. ಅವ್ರ ಹೆಸರು ನಂಗೆ ಮರ್ತೋಯ್ತು, ಬಟ್ ಅವ್ರಿಗೂ thanks ಹೇಳ್ತೀನಿ. ಆಮೇಲೆ ದಯಮಾಡಿ ಇನ್ ಮನೆ ಹತ್ರ ಬರ್ಬೇಡಿ ಪ್ಲೀಸ್, ಪ್ಲೀಸ್.
ಮ್ಯಾಮ್, ಹಿಂದಿಯಲ್ಲಿ ಒಂದ್ ಸೆಕೆಂಡ್ ಹೇಳ್ತೀರಾ?
ಸಾಕು. ಅಣ್ಣ, ಹಿಂದಿ.